ಮಾಜಿ ಮುಖ್ಯಮಂತ್ರಿಗಳು, ಬಡವರ ಬಂಧು, ಹಿಂದುಳಿದ ವರ್ಗಗಳ ಹರಿಕಾರ ದಿವಂಗತ ಎಸ್ ಬಂಗಾರಪ್ಪ ಅವರ ಹನ್ನೆರಡನೇ ಪುಣ್ಯಸ್ಮರಣೆ ಕಾರ್ಯಕ್ರಮ ಮತ್ತು ಸೊರಬದಲ್ಲಿ ಅಭಿಮಾನಿಗಳಿಂದ ನಿರ್ಮಾಣಗೊಂಡ ಬಂಗಾರಧಾಮ ಉದ್ಘಾಟನಾ ಸಮಾರಂಭ ರಾಜ್ಯ ಶಿಕ್ಷಣ ಮತ್ತು ಸಾಕ್ಷರತಾ ಖಾತೆ ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವರು ಮಧು ಬಂಗಾರಪ್ಪ ಅವರ ನೇತೃತ್ವದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಪುಷ್ಪ ನಮನ ಸಲ್ಲಿಸಿದ ಶಿವಮೊಗ್ಗ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷರು ಡಾಕ್ಟರ್ ಆರ್ ಎಂ ಮಂಜುನಾಥ್ ಗೌಡ ಅವರು, ವಿಧಾನ ಪರಿಷತ್ ಸಭಾಪತಿಗಳು ಆದಂತಹ ಬಸವರಾಜ್ ಹೊರಟ್ಟಿ ಅವರು, ಸಚಿವರು ಆದ ಎಚ್ ಕೆ ಪಾಟೀಲ್ ಅವರು, ಮಾಜಿ ಸಚಿವರು ಅರವಿಂದ ಲಿಂಬಾವಳಿ ಅವರು, ಶಿರಸಿ ಶಾಸಕರು ಭೀಮಣ್ಣ, ಎಎಚ್ಎಸ್ ಸುಂದರೇಶ್, ಮಾಜಿ ಲೋಕಸಭಾ ಸದಸ್ಯರು ಅಯ್ಯನೂರು ಮಂಜುನಾಥ್ ಮತ್ತು ಇನ್ನೂ ಅನೇಕ ರಾಜಕೀಯ ಮುಖಂಡರು ಹಾಗೂ ಸಾವಿರಾರು ಬಂಗಾರಪ್ಪನವರ ಅಭಿಮಾನಿಗಳ ಸಮ್ಮುಖದಲ್ಲಿ ಇಂದು ಉದ್ಘಾಟನೆಯಾಗಿದೆ. ರಾಘವೇಂದ್ರ ಮುಡಬ, ಅಮೀರ್ ಹಂಜಾ, ಎಂಎಂ ಪರಮೇಶ್, ಬಿಪಿ ರಾಮಚಂದ್ರ, ರಾಘವೇಂದ್ರ ಶೆಟ್ಟಿ, ಆದರ್ಶ ಹುಂಚದಕಟ್ಟಿ, ಕರಕುಚ್ಚಿ ಲೋಕೇಶ್, ಅಮರ್ ಶೆಟ್ಟಿ, ತಿರಿ ರಾಘವೇಂದ್ರ, ಹೊದಲ ಶಿವು, ಕುರುವಳ್ಳಿ ನಾಗರಾಜ್, ತೀರ್ಥಹಳ್ಳಿ ಕಾಂಗ್ರೆಸ್ ಪ್ರಮುಖರು ಭಾಗಿಯಾಗಿ ಬಂಗಾರಧಾಮಕ್ಕೆ ನಮಿಸಿದರು. H S Vishnu Prasad, News eighty one Kannada.